ಭಾಗ್ಯ ನೀಡಿದ ಸರ್ಕಾರಕ್ಕೆ, ಕೂಡು ಭಾಗ್ಯ ನೀಡಿದ ಆನೇಕಲ್ ಶಾಸಕರಿಗೆ, ಗುಂಡಿ ಭಾಗ್ಯ ನೀಡಿದ ಆನೇಕಲ್ ಶಾಸಕರಿಗೆ, ಚಂದಾಪುರವನ್ನು ಹೊಲಸು ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಪಿಡಬ್ಲ್ಯೂಡಿಗೆ ಧಿಕ್ಕಾರ.
ಆನೇಕಲ್ ತಾಲೂಕು ರಸ್ತೆಗಳನ್ನು ಗುಂಡಿಗಳಾಗಿ ಮಾಡಿದ ಶಾಸಕರಿಗೆ, ಆನೇಕಲ್ ತಾಲೂಕು ರಸ್ತೆಗಳನ್ನು ಗುಂಡಿಗಳಾಗಿ ಪರಿವರ್ತನೆ ಮಾಡಿರುವ ಅಭಿವೃದ್ಧಿಯ
ನಮ್ಮ ರಸ್ತೆ, ನಮ್ಮ ರಸ್ತೆ, ಅಭಿವೃದ್ಧಿ ಶೂನ್ಯ ಸರ್ಕಾರಕ್ಕೆ, ನೀಡಿದ ಸರ್ಕಾರಕ್ಕೆ, ಅಭಿವೃದ್ಧಿ ಶೂನ್ಯ ಸರ್ಕಾರಕ್ಕೆ, ಸರ್ಕಾರಕ್ಕೆ, ರಸ್ತೆ ಸರ್ಕಾರಕ್ಕೆ ಬರಲೇಬೇಕು, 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 ಬರಲೇಬೇಕು. ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಶಿವಣ್ಣನವರಿಗೆ, ಅಭಿವೃದ್ಧಿ ಶೂನ್ಯ ಸರ್ಕಾರಕ್ಕೆ ಆಗಲೇಬೇಕು, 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 ಆಗಲೇಬೇಕು. सबकी माता भारत माता, अपनी माता भारत माता, अपनी माता भारत माता, सबकी।
ಗುಂಡಿಗಳ ಭಾಗ್ಯ ನೀಡಿದಂತ ಸರ್ಕಾರಕ್ಕೆ, ಎಂಬತ್ತು ಪರ್ಸೆಂಟ್ ಸರ್ಕಾರಕ್ಕೆ, ಎಂಬತ್ತು ಪರ್ಸೆಂಟ್ ಸರ್ಕಾರಕ್ಕೆ. ಸಾರ್ವಜನಿಕ ಬಂಧುಗಳು, ಈಗ ಎಲ್ಲರೂ ಕೇಳಿಸ್ಕೊಂಡ್ರೆ, ಇವತ್ತು ನಾವು ಹೋರಾಟಗಾರರು ಒಬ್ಬರೇ ಅಲ್ಲ, ನೀವು ಕೇಳಿಸ್ಕೊಳ್ಳಿ. ಅಧಿಕಾರಿಗಳು ಬಂದಿದ್ದಾರೆ, ಅವ್ರು ಏನು ಆಶ್ವಾಸನೆ ಕೊಡ್ತಾರೆ ಕೇಳಿಸ್ಕೊಂಡ ಮುಂದಿನ ನಿರ್ಧಾರವನ್ನು ಮಾಡ್ತೀವಿ ನಾವು.
ಇವ್ರು ಎಡಬಲಿ ಅಲ್ಲ ಇವರು. ಸರ್, ಯು ಜಿ ಡಿ ಲೈನ್ಗೂ ಇದು ಯಾಕಾಗಿ ಬೇಕಿತ್ತು ಫಸ್ಟ್?
ಒಂದು ನಿಮಿಷ ಇರಪ್ಪ, ಏಯ್, ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ ಇರಪ್ಪ, ಮಾತಾಡ್ಬೇಡಿ.
ಲೆವೆಲ್ ಮಾಡ್ಕೊಡಿ, ಫಾರ್ಮೇಶನ್ ಅನ್ನು ಮಾಡಿ. ಇದು ಸ್ವಾಮಿ, ನೀವು ಯಾರು?
ಮಾತಾಡ್ತಾ ಇದ್ರೆ ಸುಮ್ಮನೆ ಯಾಕೆ ಮಾತಾಡ್ತಾ ಇದ್ದೀರಾ? ಮಾತಾಡ್ತಾ ಇದ್ದೀರಪ್ಪ.
ಎಲ್ಲರೂ ಮಾತಾಡ್ಬೇಡಿ, ಒಂದ್ ನಿಮಿಷ ಇರಿ. ಎಲ್ಲ ಎಲ್ಲರೂ ಮಾತಾಡಿ, ಒಂದ್ ನಿಮಿಷ ಇರಿ. ಮಾತಾಡಿ ಸರ್.
ಅವ್ರು ಬಂದು ಸರ್ ನಮ್ಗೆ ಒಂದು ಹದಿನೈದು ದಿನ ಟೈಮ್ ಕೊಡಿ, ಕಂಪ್ಲೀಟ್ ಮಾಡ್ಕೊಡ್ತೀವಿ ಸರ್. ವೆಟ್ ಮಿಕ್ಸ್ ಹಾಕಿದ್ದೀವಿ ಸರ್,
ಚೆನ್ನಾಗಿರೋ ರಸ್ತೆ ಯಾಕಾಗಿಬೇಕಿತ್ತು ನೀವು ಸರ್? ನೀವು
ಸರ್, ಈಗ ಒಂದ್ ನಿಮಿಷ ಸರ್, ಎಲ್ಲರೂ ದಯವಿಟ್ಟು ಸಾರ್ವಜನಿಕ ಒಂದು ನಿಮಿಷ ಸೈಲೆಂಟ್ ಆಗಿದೆ. ನಾವು ಕೇಳ್ತಾ ಇದೀವಿ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ ದಯವಿಟ್ಟು. ಇದು ಜೋಲ್ಡಿಂಗ್ಸ್ ಆಗಿದೆಯಲ್ಲ, ಅಟ್ಲೀಸ್ಟ್ ವೆಟ್ ಮಿಕ್ಸ್ ಹಾಕಿ ಒಂದು ರೋಲರ್ ಓಡಿಸೋಕಲ್ವಾ? ಅಷ್ಟು ಎಲ್ಲಿ ಎಷ್ಟು ಜನ ಮಾಡಿದಿರಿ ಸರ್? ಟೂ ವೀಲರ್ ಅಲ್ಲ, ಕಾರಲ್ಲಿ ಹೋಗಕ್ಕಾಗಲ್ಲ, ಟೂ ವೀಲರ್ ಹೋದ್ರೆ ನೀವು ಒಂದ್ ನಿಮಿಷ ಕೆಲಸ ಮಾಡಿ. ಈಗ ಇದು ವೆಟ್ ಮಿಕ್ಸ್ ಹಾಕಿ ರೋಲರ್ ಮಾಡಿ ಮಾಡಿ ಇಮಿಡಿಯೇಟ್ ಇವತ್ತೇ ಮಾಡಿ. ಮಳೆಗಾಲ ಅಂತಾರೆ, ಮಳೆಗಾಲ ಅಂದ್ರೆ ಯಾಕೆ ರೋಡ್ ತೆಗಿಬೇಕಾಗಿತ್ತು, ಬೇಸಿಗೆಯಲ್ಲಿ ಮಾಡ್ಬೇಕಾಗಿತ್ತು? ಮಳೆಗಾಲ ಅಂತ ಗೊತ್ತಿಲ್ಲ ನಿಮ್ಗೆ? ರಾತ್ರಿ ಹನ್ನೆರಡು ಗಂಟೆಗೆ ಮಿಷಿನ್ ಇಟ್ಟರೆ ಮೂರು ಗಂಟೆ ಕ್ಲೋಸ್ ಮಾಡ್ಬೋದು ನೀವು.
ಓಕೆ ಓಕೆ, ಈಗ ಎಷ್ಟು ದಿನ ಬೇಕು? ಎಷ್ಟು ದಿನ ಬೇಕು?
ನನ್ನ ಒಂದ್ ದಿವಸ ಗಾಡಿ ತಗೊಳ್ಕೊಂಡು ಹದಿನೈದು ಸಾವಿರ ರೂಪಾಯಿ
ಲೆವೆಲ್ ಮಾಡಿಸಿ ವೈಬ್ರೇಟ್ ರೋಲರ್ ಹಾಕಿ ನಾಳೆಯಿಂದ ಪ್ರತಿ ದಿವಸ ಕಂಪಲ್ಸರಿ ಟಾರ್ ಹಾಕೋವರೆಗೂ ನೀರು ತಪ್ಪದೆ ಹಾಕ್ಬೇಕು. ಇದೊಂದು ಭರವಸೆ ಕೊಟ್ರೆ ಮಾತ್ರ ನಾವು ಇವಾಗ ವಾಪಸ್ ತಗೊಳ್ತೇವೆ. ಗುಂಡಿ ಮುಚ್ಚಬೇಕಾದ್ರೆ ಲೆವೆಲ್ ಮಾಡ್ತೀವಿ.
ನಾಲ್ಕು ದಿವಸ ಮುಚ್ಚಬೇಕು, ಇಲ್ಲಾಂದ್ರೆ ನಾವು ಇನ್ನು ಉಗ್ರವಾದ ತೀವ್ರವಾದ ಹೋರಾಟ ಮಾಡ್ತೀವಿ. ನಾಲ್ಕು ದಿವಸ ಕೆಲಸ ಮಾಡ್ಕೊಡ್ಬೇಕು.
ದಯವಿಟ್ಟು ಯು ಜಿ ಡಿ ಅಡ್ಡ ಇಟ್ಕೊಂಡು ನೀವು ರೋಡ್ ರೋಡ್ ನಿಲ್ಸ್ಬೇಡಿ. ಯು ಜಿ ಡಿ ಅಡ್ಡ ಇಟ್ಕೊಂಡು ರೋಡ್ ನಿಲ್ಸ್ಬೇಡಿ. ಯು ಜಿ ಡಿ ಬೇಡ, ಯು ಜಿ ಡಿ ಮಾಡಿ. ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿದಂತ ನಮ್ಮೆಲ್ಲ ಆತ್ಮೀಯ ಸಾರ್ವಜನಿಕರಿಗೂ ಮತ್ತು ಎಲ್ಲ ಇವ್ರಿಗೂ ನಮ್ಮ ಎ ಡಬ್ಲ್ಯೂ ಬಂದು ಎಲ್ಲ ಎ ಬಂದು ಎಲ್ಲ ಭರವಸೆ ಕೊಟ್ಟಿದ್ದಾರೆ. ಇವತ್ತು ನಾಳೆ ನೋಡೋಣ, ಅವ್ರೇನಾದ್ರು ಹೇಳಿದ ಮತ್ತೆ ನಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಾವು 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 ಒಂದೇ ಒಂದು ನಾವೇ ರಾತ್ರಿ ರಾತ್ರಿ ಜೆ ಸಿ ಪಿಯಲ್ಲಿ ಎಲ್ಲ ಕಡೆನೂ ರೋಡ್ ಅಡ್ಡಾಕ್ಬಿಡ್ತೇವೆ.
ಅವರು ಮೈಕಲ್ ಮಾತಾಡಲ್ಲ. ಇಲ್ಲಿ ಇಲ್ಲಿ ಬಿಡಿ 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 ಬಿಡಿ. ಈಗ ನಾವು ನಾವು ಇಲ್ಲಿ ನೋಡಿ ನೋಡಿ ಸ್ವಾಮಿ, ನಾವು ನಾಲ್ಕು ದಿವಸ ನೋಡ್ತೀವಿ. ನಾಲ್ಕು ದಿವಸ ನೋಡಿದ್ಮೇಲೆ ನಾವು ತೀವ್ರವಾದ ಹೋರಾಟ ಮಾಡ್ತೀವಿ. ಹಾ, ಆಯ್ತು ಆಯ್ತು ಆಯ್ತು. ಈಗ ಸಾಹೇಬರು ಭರವಸೆ ಭರವಸೆ ಕೊಟ್ಟಿದ್ದಾರೆ, ನಾಲ್ಕು ದಿನದಲ್ಲಿ ರೆಡಿ ಮಾಡ್ಕೊತಾರಂತೆ. ಇಲ್ಲಿಗೆ ನಮ್ಮ ಈ ಹೋರಾಟವನ್ನ, ಈ ಪ್ರತಿಭಟನೆಯನ್ನ ನಿಲ್ಲಿಸೋಣ. ದಯವಿಟ್ಟು ಬನ್ನಿ. ಭಾರತ್ ಮಾತಾಕೆ, ಭಾರತ್ ಮಾತಾಕೆ, ಜಯವಾಗಲಿ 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 ಜಯವಾಗಲಿ. ಎಲ್ಲ ನಾಗರಿಕರಿಗೂ, ಎಲ್ಲ ಸಾರ್ವಜನಿಕರಿಗೂ ಧನ್ಯವಾದಗಳು.
ವ್ಯವಸ್ಥೆ ವ್ಯವಸ್ಥೆ ಯಾವ ಮಟ್ಟಕ್ಕೆ ಇಳಿದಿದೆ ಅಂತ ಹೇಳಿದ್ರೆ, ಲಕ್ಷಾಂತರ ಜನ, ಸಾವಿರಾರು ವಾಹನಗಳು ಓಡಾಡುವಂಥ ರಸ್ತೆಯಲ್ಲಿ ಹಾಸ್ಪಿಟ್ಲ್ಗಳು, ಸ್ಕೂಲುಗಳು ಇರ್ತಕ್ಕಂಥ ರಸ್ತೆಯನ್ನು ಸ್ಮಶಾನವಾಗಿ ನಿರ್ಮಾಣ ಮಾಡಿದಂಥ ಕುಖ್ಯಾತಿ ಈ ಸರ್ಕಾರದ ಶಾಸಕರು, ಈ ಭಾಗದ ಶಾಸಕರಿಗೆ ಸಲ್ಲುತ್ತೆ. ನಿತ್ಯ ನೂರಾರು ಕಥೆಗಳು, ನಿತ್ಯ ನೂರಾರು ಕಥನಗಳು ಇಲ್ಲಿ ನಡೀತಾ ಇದೆ. ಸುಮಾರು ಎರಡು ತಿಂಗಳಿಂದ ನರಕದರ್ಶನ ಇಡೀ ಚಂದಾಪುರ ಜನ ಹಾಗೂ ಆನೇಕಲ್ ಮುಖ್ಯ ರಸ್ತೆಯ ಎಲ್ಲ ಊರುಗಳಿಗೆ, ಗ್ರಾಮಗಳಿಗೆ ತೆರಳುವಂಥ ರೈತಾಪಿ ವರ್ಗ, ಸ್ಕೂಲುಗಳು ಎಲ್ಲರಿಗೂ ಸಹ, ಎಸ್ಪೆಷಲಿ ವಯೋವೃದ್ಧರು, ಮಹಿಳೆಯರಿಗೆ ನಿತ್ಯ ನರಕ ದರ್ಶನ ಮಾಡಿಸ್ತಕ್ಕಂಥ ಈ ಒಂದು ಭಾಗದ ಶಾಸಕರು, ಈ ಒಂದು ಸರ್ಕಾರಕ್ಕೆ ಈ ಚಂದಾಪುರ ಭಾಗದ ಜನರ ಶಾಪ ತಟ್ಟದೆ ಅಂತೂ ಇರೋದಿಲ್ಲ. ಆ ಶಾಪದ ಶಕ್ತವಾಗೇ ನಾವು ಇಲ್ಲಿ ಈ ದಿನ ಬಂದು ಕೂತಿದ್ದೀವಿ. ನಾವು ಇಲ್ಲಿ ಬಂದು ಕೂತಿರ್ತಕ್ಕಂಥ ಜನರು ಯಾವುದು ಚಂದಾಪುರ ಭಾಗದ ಎಲ್ಲ ವಯೋವೃದ್ಧರು, ಸ್ಕೂಲ್ ಮಕ್ಕಳು, ಕೆಲಸಕ್ಕೆ ಹೋಗುವಂಥವ್ರು, ಅವರು ಅವರ ಬೇಡಿಕೆಗೋಸ್ಕರ ನಾವು ಇಲ್ಲಿ ಬಂದು ಕೂತಿದ್ದೀವಿ. ವಾಹನ ಸವಾರರ ಇಡೀ ಶಾಪಗಳು ನಿತ್ಯ ನರಕ ದರ್ಶನ ಮಾಡ್ತಕ್ಕಂಥ ಈ ಒಂದು ಶಿವಣ್ಣನವರು ಏನು ಅಭಿವೃದ್ಧಿಯ ಹಾಹಾಕಾರ ನೀಡಿದ್ದಾರೆ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಮೀಡಿಯಾ ಮಿತ್ರರು ಅನೇಕ ಬಾರಿ ಈ ಒಂದು ರಸ್ತೆಯ ದುಸ್ಥಿತಿಯನ್ನು ಹೈಲೈಟ್ ಮಾಡಿರೋದೇ. ತಾವೆಲ್ಲನೂ ಕೇಳ್ಕೊತಾ ಇರೋದಿಷ್ಟೇ, ತಮಗೆ ಗೊತ್ತಿರ್ತಕ್ಕಂಥ ವಿಚಾರಗಳ ಎಲ್ಲ ತಮಗೆ ಗೊತ್ತಿದ್ದು, ತಮ್ಮ ಸುಪರ್ದಿಯಲ್ಲಿ ಏನೇನು ಅವ್ಯವಹಾರಗಳು ನಡೆದಿದೆ ರಸ್ತೆಯ ಹೆಸರಲ್ಲಿ ಅಂತ ಹೇಳ್ಬಿಟ್ಟು ತಮಗೂ ಗೊತ್ತಿದೆ. ಗುಂಡಿ ಗುಂಡಿ ಮುಚ್ಚಕ್ಕೆ ಹೋಗ್ಬಿಟ್ಟು ರಸ್ತೆ ಕಿತ್ತಾಕಿದ್ರೆ, ರಸ್ತೆ ಕಿತ್ತಾಕಿ ಎರಡು ತಿಂಗಳಾಯಿತು, ಎಷ್ಟು ಆಕ್ಸಿಡೆಂಟ್ಗಳಾಗಿದೆ. ನಂತರ ಈಗ U G cable, underground sanitary works ಅದು ಇದು ಅಂತ ಹೇಳ್ಬಿಟ್ಟು ಎರಡು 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 ತಿಂಗಳಿಂದ ಕಾಂಟ್ರಾಕ್ಟರ್ ನಾಪತ್ತೆ ಆಗಿದ್ದಾನೆ. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಸ್ಕೂಲ್ ಬಸ್ಸುಗಳು ನಿತ್ಯ ಓಡಾಡುತ್ತೆ. ಬೆಳಗ್ಗೆ ಆರು ಆರೂವರೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಟ್ರಾಫಿಕ್ಕಿಂದ ಕೂಡಿರ್ತಕ್ಕಂಥ ರಸ್ತೆಯನ್ನು ಎರಡು ತಿಂಗಳಿಂದ ಸರಿ ಮಾಡಿ ಸರಿ ಮಾಡದೆ ಏನು ಶಾಪನ ನೀವು ಚಂದಾಪುರದ ಜನ ಯಾವುದೋ ತಮ್ಮ ರಾಜಕೀಯ ನಿಲುವುಗಳಿಗೆ ಭಿನ್ನವಾಗಿರ್ತಕ್ಕಂಥ ರಾಜಕೀಯ ನಿಲುವು ತಳೆದಿರ್ತಕ್ಕಂಥ ಸ್ಥಾನ ಇದು ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಮನಸ್ಸಿನಲ್ಲಿಟ್ಟು ಈ ಜನಕ್ಕೆ ನೀವು ತೋರಿಸ್ತಿರ್ತಕ್ಕಂಥ ನಿರ್ಲಕ್ಷ್ಯ ಧೋರಣೆ ಈ ದಿನ ನಮಗೆ ಶಾಪವಾಗಿ ಪರಿಣಮಿಸಿದೆ. ಇಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಎಲ್ಲರ ಎಲ್ಲ ಯಾವುದೇ ಅಂಗಡಿ ಮಾಲೀಕರನ್ನು ಕೇಳ್ಕೊಳ್ಳಿ, ಧೂಳಿಂದ ಎಷ್ಟು ಜನ ಕಂಗೆಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಪ್ರತಿಯೊಬ್ಬರು ಕರೋನಾ ನಂತರ ಮಾಸ್ಕ್ಗಳನ್ನ ಮರ್ತಿದ್ರು, ಆ ಮಾಸ್ಕ್ಗಳ ಭಾಗ್ಯವನ್ನು ನೀಡಿರೋ ಪುಣ್ಯಾತ್ಮ ತಾವಾಗಿರ್ತೀರ. ತಾವು ಸಹ ಅನೇಕ ಬಾರಿ ರಸ್ತೆಯಲ್ಲಿ ಓಡಾಡಿರ್ತೀರ. ಈಗ ತಾವು ಇಲ್ಲಿಲ್ಲ, ತಾವು ಐಷಾರಾಮಿ ಜಾಗಕ್ಕೆ ತಾವು ಶಿಫ್ಟ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಜನಗಳಿಗೆಲ್ಲರಿಗೂ ಗೊತ್ತಾಗಿದೆ. ಈಗ ಅದರ ಅದರ ಪ್ರಯುಕ್ತ ನಮಗೆ ಈ ಭಾಗ್ಯ ನೀಡಿದ್ದೀರಾ. ತಮಗೆ ನಾವು ಅದಕ್ಕೆ ಮೋಸ್ಟ್ಲಿ ಈ ಭಾಗದ ಎಲ್ಲ ಆನೇಕಲ್ ಭಾಗದ ಜನರು ಯಾರ್ಯಾರು ವೋಟ್ ಮಾಡಿದ್ರೋ ಭಾಗ್ಯಗಳನ್ನ ತಿಳ್ಕೊಂಡು ಅವರು ಇವತ್ತು ತಮಗೆ ಶಾಪ ಕೊಡೋದಂತೂ ನಿಶ್ಚಯ.
ಮುಂದೆ ತಾವು ಮಾತಾಡಿ, ಗೊತ್ತಾಗ್ತಾ ಇದೆ.
ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಈ ಚಂದಾಪುರ ಗ್ರಾಮಕ್ಕೇನು ಸೀಮಿತ ಇಲ್ಲ. ನಮ್ಮ ಆನೇಕಲ್ ತಾಲೂಕಿನ ಶಾಸಕರಿಗೆ ಮಾನ ಮರ್ಯಾದೆ ಅಥವಾ ಏನಾದರೂ ಆತ್ಮಸಾಕ್ಷಿ ಅಂತಿದ್ರೆ ನಾಳೆನೇ ಇದನ್ನ ಇವತ್ತೇ ಅವ್ರು ರಾಜೀನಾಮೆ ಕೊಡಬೇಕು. ಇಲ್ಲ ಅಂದರೆ ಸರ್ಕಾರದಿಂದ ಗ್ರಾಂಟ್ ತಗೊಂಬಂದು ರಸ್ತೆಗಳನ್ನ ಮಾತಾಡ್ಬೇಕು ಮಾಡಬೇಕಾಗುತ್ತೆ. ಈ ಚಂದಾಪುರ ಆನೇಕಲ್ ಭಾಗದಲ್ಲಿ ಇದೊಂದೇ ರಸ್ತೆ ಅಲ್ಲ, ಯಾವುದೇ ರಸ್ತೆ ಕೇವಲ ತೊಂಬ ಹತ್ತು ಪರ್ಸೆಂಟ್ ರಸ್ತೆಗಳು ಮಾತ್ರ ಚೆನ್ನಾಗಿದೆ, ತೊಂಬತ್ತು ಪರ್ಸೆಂಟ್ ರಸ್ತೆಗಳು ಮೊಣಕಾಲದ ಗುಂಡಿ ಗುಂಡಿ ಇದ್ದಾವೆ. ಎಲ್ಲ ಯಾವುದೇ ರಸ್ತೆಯಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ. ಕೆಲ್ಸಕ್ಕೆ ಹೋಗೋರು ಬೆಳಗ್ಗೆ ಮೂರು ಗಂಟೆ ಟ್ರಾಫಿಕಲ್ಲಿ ಇರಬೇಕು, ಸಾಯಂಕಾಲ ನಾಲ್ಕು ಗಂಟೆ ಟ್ರಾಫಿಕಲ್ಲಿ ಎಂಟು ಗಂಟೆ ದುಡಿದು ಬಂದು ಹೆಂಡತಿ ಮಕ್ಕಳನ್ನ ನೋಡೋಕ್ಕಾಗ್ತಾ ಇಲ್ಲ. ಆರೋಗ್ಯ ಕೆಟ್ಟ ಕೆಡ್ಸ್ಕೊತಾ ಇದ್ದಾರೆ, ಜೀವನ ಪೂರ ನರಕ ಅನುಭವಿಸ್ತಾ ಇದ್ದಾರೆ. ಯಾವುದೋ ಪುಕ್ಷೇಟಿ ಭಾಗ್ಯ ಅಂತ ನೀವೇನು ತಗೊಂಡಿದ್ದೀರ, ನಾಲ್ಕು ಲಕ್ಷ ಕೋಟಿ ಬಜೆಟ್ ಇಟ್ಕೊಂಡು ಯಾವ ರಸ್ತೆನೂ ಮಾಡಿಲ್ಲ. ಏನಕ್ಕೆ ನೀವು ಈ ಸರ್ಕಾರ ನಡೆಸ್ತಾ ಈ ದರಿದ್ರ ಸರ್ಕಾರ ಯಾಕಿದ್ದೀರಾ? ಇಂಥ ದರಿದ್ರ ಒಂದು ರಾಜಕೀಯ ಯಾಕೆ ಬೇಕಾಗಿತ್ತು ನಿಮಗೆ? ಈ ನಿಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ಎಲ್ಲಿ ಎಲ್ಲಿ ಆಗ್ತಾ ಇದೆ ಡಾಂಬರೀಕರಣ? ಯಾವ ರಸ್ತೆನೂ ಡಾಂಬರೀಕರಣ ಇಲ್ಲ, ಏನೂ ಇಲ್ಲ. ಎಲ್ಲಿದೆ? ಯಾವ ಡಾಂಬರಿ ಡಾಂಬರೀಕರಣ ಮಾಡ್ತಾ ಇದ್ದಾರೆ? ಯಾ ನಮ್ ನಮ್ಮ ತಾಲೂಕಲ್ಲೆಲ್ಲ ರಾಜ್ಯದಲ್ಲೇ ಇಲ್ಲ. ನೀವು ಕೊಡೋ ಐವತ್ತು ಸಾವಿರ ಕೋಟಿ ಪುಕ್ಷೇಟಿಗಳಿಗೆ ಸರ್ಕಾರದಿಂದ ಸಾರಾಯಿ ಅವರಿಗೆ ಸಾರಾಯಿಂದಾನೇ ನಿಮ್ಗೆ ಒಂದು ಐವತ್ತು ಸಾವಿರ ಕೋಟಿ ಬರ್ತಾ ಇದೆ. ನೀವೇನು ಪುಕ್ಷೇಟಿ ಕೊಡ್ತಾ ಇದ್ದೀರಾ? ನಾಲ್ಕು ಲಕ್ಷ ಕೋಟಿ ಬಜೆಟ್ ಏನಾಯ್ತು? ಶಾಸಕರೆಲ್ಲ ಏನು ಮಾಡ್ತಾ ಇದ್ದಾರೆ? ಅವ್ರಿಗೆ ಅನುದಾನ ಇಲ್ಲ ಅಂದ್ರೆ ರಾಜೀನಾಮೆ ಕೊಡ್ಲಿ, ರಾಜೀನಾಮೆ ಕೊಟ್ಟು ಪ್ರತಿಭಟನೆ ಮಾಡಲಿ. ನಾಳೆ ನಮ್ಮ ಮಿನಿಸ್ಟರ್ ಮಾಡ್ತಾರೋ ಇಲ್ಲೋ ಅನ್ನೋ ಭಯದಿಂದ ಅವ್ರು ರಾಜೀನಾಮೆ ಕೊಡಲ್ಲ ಅಷ್ಟೇ. ಅವ್ರಿಗೇನಾದ್ರೂ ಮಾನ ಮರ್ಯಾದೆ ರಾಜೀನಾಮೆ ಕೊಡ್ಲಿ, ಇಲ್ಲಾಂದ್ರೆ ಗ್ರಾಂಟ್ ತಗೊಂಬಂದು ಕೆಲಸ ಮಾಡಲಿ.
ಅವ್ರದೇ ಮನೆಗೆ ಹೋಗೋದು.
ನೀವು ಮಾಡ್ತಾ ಇರೋ ರಸ್ತೆಗಳು ಒಂದು ವರ್ಷ ಒಂದು ವರ್ಷಕ್ಕೆ ಮೇಲೆ ಬಳಕೆ ಬರ್ತಾ ಇಲ್ಲ. ಯಾವ್ದು ಕಾರಣ? ಇಂಜಿನಿಯರ್ಗಳ ಕಾರಣ, ನೀವು ಕಾರಣ, ಯಾರೋ ಒಬ್ರು ಕಾರಣ ಇರಬೇಕು, ಇಲ್ಲ ಕಾಂಟ್ರಾಕ್ಟ್ ಕಾರಣ ಇರ್ತಾರೆ. ದಯವಿಟ್ಟು ನೀವು ನಿಮ್ಗೆ ಆತ್ಮಸಾಕ್ಷಿ ಅಂತಿದ್ರೆ ನೀವು ನಾಳೆಯಿಂದಾನೆ ಇವತ್ತಿಂದಾನೆ ನೀವು ಮುಖ್ಯಮಂತ್ರಿಗಳನ್ನ ಫೋರ್ಸ್ ಮಾಡಿ ನೀವು ಅನುದಾನ ತಂದು ರಸ್ತೆಗಳನ್ನ ಮಾಡಿಕೊಡಿ. ಇಲ್ಲ ಇಲ್ಲಿ ಇಲ್ಲಿ ಅಷ್ಟೇ ಟ್ರಾಫಿಕ್ ತುಂಬಾ ಸಮಸ್ಯೆ ಇದೆ. ಅದಕ್ಕೆ ಒಂದು ಪೊಲೀಸರನ್ನ ನಿಯೋಜನೆ ಮಾಡಿ ಟ್ರಾಫಿಕ್ನ ನೀವು ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಬೆಳಗ್ಗೆ ಸಾಯಂಕಾಲ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ.
ಪುರಸಭೆ ವ್ಯಾಪ್ತಿಯ ಆನೇಕಲ್ ಮುಖ್ಯ ರಸ್ತೆ ಆನೇಕಲ್ ಮುಖ್ಯ ರಸ್ತೆ ಈಗ ಈ ರೋಡಲ್ಲಿ ಎರಡು ತಿಂಗಳಿಂದ ಡಾಂಬರೀಕರಣ ಏನು ಮಾಡ್ತೀವಂತ ಹೇಳಿ ಒಂದು ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್ ಹಾಳಾಗಿತ್ತು. ಅದನ್ನು ಈಗ ಪೂರಾ ಕಿತ್ಬಿಟ್ಟು ಪೂರಾ ತೆಗೆದು ಏನು ಡಾಂಬರೀಕರಣ ಮಾಡ್ತೀನಿ ಅಂತ ಹೇಳಿ ತೆಗ್ದಿದ್ದಾರೆ. ಎರಡು ತಿಂಗಳು ಬೇಕಾಗಿತ್ತ ಇದಕ್ಕೆ? ಟೆಂಡ್ರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆಯಿತು, ಟೆಂಡ್ರು ಆಗಲಿ. ಎರಡು ತಿಂಗಳಿಂದ ಈಗ ಇಲ್ಲಿ ಜನವಸತಿ ಪ್ರದೇಶ ಇದೆ, ಅದರಲ್ಲೇ ಬೇಕ್ರಿಗಳಿದೆ, ಹಣ್ಣು ಹಂಪಲು ಫುಟ್ಪಾತಲ್ಲಿ ಇಟ್ಕೊಂಡು ಮಾರ್ತಾ ಇದ್ದಾರೆ, ತರಕಾರಿ ಮಾರ್ತಾ ಇದ್ದಾರೆ, ಸ್ಕೂಲುಗಳಿದೆ. ಅದಾದಮೇಲೆ ಇನ್ನು ಮುಂದಕ್ಕೆ ತುಂಬ ಅನುಕೂಲಸ್ಥ ಜಾಗಗಳು ಇವು. ಫುಟ್ಪಾತ್ ಪಕ್ಕದಲ್ಲಿ, ರಸ್ತೆ ಪಕ್ಕದಲ್ಲಿ ಅಂಗಡಿಗಳೆಲ್ಲ ಇದೆ. ಇಂಪಾರ್ಟೆಂಟು ಫಸ್ಟ್ ಪ್ರಿಫರೆನ್ಸು ಸ್ಕೂಲು, ಆರೋಗ್ಯ, ಈ ಮೂಲಭೂತ ಸೌಕರ್ಯಗಳೇ ಸರ್ಕಾರದಿಂದ ಇಲ್ಲಿ ಶಾಸಕರು, ಸ್ಥಳೀಯ ಶಾಸಕರು ಕೊಡೋಕ್ಕಾಗ್ತಿಲ್ಲ. ಈಗ ಎರಡು ತಿಂಗಳಿಂದ ಇಲ್ಲಿ ಯಾವ ಥರ ಕೂತ್ಕೊಂಡು ಓಡಾಡಬೇಕು? ಹೋಟ್ಲುಗಳಿದೆ, ಬೆಳಗ್ಗೆಯಿಂದ ಸಾಯಂ ಸಂಜೆ ತನಕ ಹೋಟ್ಲುಗಳು ಓಪನ್ ಇರ್ತದೆ. ಆ ಪೂರ ಡಸ್ಟ್ ಏನು ಬರುತ್ತೆ ಆಕಾಶಕ್ಕೆ ಮುಟ್ಕೊಳ್ಳುತ್ತೆ. ಜನ ಹೆಂಗೆ ಓಡಾಡೋದು? ಇವ್ರು ಆಯಿತು, ಈಗ ಒಳ್ಳೆ ಗಾಳಿ ಕೊಡೋದು ಇವ್ರು ಬೇಡ, ಈಗ ಇರೋ ರೋಡ್ಗಳಿಗೆ ಒಳ್ಳೆ ಊಟ ಕೊಡೋದು ಬೇಡ, ರೋಡ್ಗಳಿಗೆ ತಾರಾಕಿದ್ರೆ ತಪ್ಪು.
ಕರ್ನಾಟಕದಲ್ಲಿ ಬರೀ ಆನೇಕಲ್ ಅಲ್ಲ, ಕರ್ನಾಟಕದಲ್ಲಿ ಎಲ್ಲ ರಸ್ತೆಗಳು ಇದೇ ಥರ ಇದೆ ಅಂತ ಕಾಣೋದು ಎಲ್ರಿಗೂ ಗೊತ್ತಿರೋದೆ. ಎಸ್ಪೆಷಲಿ ಆನೇಕಲ್ ತಾಲೂಕಲ್ಲಿ ಯಾವ ರಸ್ತೆನೂ ಗುಂಡಿ ಇಲ್ದಿರೋ ರಸ್ತೆಗಳಿಲ್ಲ. ಎಲ್ಲ ಭಾಗ್ಯಗಳು ಅವರು ಕೊಟ್ಟಿದ್ದಾರೆ. ಏನೋ ಐದು ಭಾಗ್ಯದ ಅಧಿಕಾರ ಅಂತ ನಾವು ಐದು ಭಾಗ್ಯ ಅಧಿಕಾರ ಐದು ಭಾಗ್ಯ ಅಧಿಕಾರ ಇದ್ದಾರೆ. ಅದನ್ನು ಈ ಗುಂಡಿ ಭಾಗ್ಯ ಮುಚ್ಚ ಕರ ಸಕ್ಸಸ್ ಆಗ್ತಾ ಇರೋದು ಐದು ಭಾಗ್ಯಗಳಲ್ಲಿ ಲಂಚಕೋರ ಭಾಗ್ಯ, ಗುಂಡಿ ಸರ್ಕಾರ, ಗುಂಡಿ ಮುಚ್ಚದೆ ಆಗ್ತಾ ಗುಂಡಿ ಮುಚ್ಚಕ್ಕೆ ಆಗದೆ ಇರೋಂಥ ಭ್ರಷ್ಟ ಸರ್ಕಾರ. ಈ ಭ್ರಷ್ಟತನದಲ್ಲಿ ಒಳ್ಳೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತಾ ಇದೆ. ಇವರು ಈ ಗ್ಯಾರಂಟಿಗಳು ನಮ್ಗೆ ಬೇಕಾಗಿಲ್ಲ, ನಮ್ಗೆ ಅಭಿವೃದ್ಧಿ ಬೇಕು. ಫಸ್ಟು ಈ ಸರ್ಕಾರ ಅಭಿವೃದ್ಧಿ ಕೊಡಲಿ, ಗ್ಯಾರಂಟಿ ಕೊಡಲಿ, ಅದ್ರ ಜೊತೆಯಲ್ಲಿ ಅಭಿವೃದ್ಧಿ ಕೊಡಲಿ. ಯಾರು ಎಲ್ಲಾದರೂ ಒಂದು ಒಂದು ಕ ಮೂಟೆ ಸಿಮೆಂಟ್ ಹಾಕಿ ನಿಮಗೆ ಪಾಪಕ್ಕೆ ಹೋಗ್ತಾ ಇಲ್ವಲ್ಲ, ಜನ ಹೆಂಗೆ ಬದುಕಬೇಕಿಲ್ಲಿ? ಇಲ್ಲಿ ಯಾವುದಾದ್ರೂ ಒಬ್ಬ ಗರ್ಭಿಣಿ ಹೆಂಗಸೇನಾದರೂ ಚ ಆನೆಗೆ ಇದೆ ಚಂದಾಪುರದ ಮೈನ್ ರೋಡಿಂದ ಸೂರ್ಯ ಸಿಟಿ ಹೋಗೋ ಹೊತ್ತಿಗೆ ಅವ್ರ ಅವ್ರ ಗಾದೆ ಅವ್ರ ಬಾಧೆ ಅವರೇ ನೋಡ್ಕೋಬೇಕಾಗುತ್ತೆ. ಅವ್ರ ಹಾಸ್ಪಿಟ್ಲ್ಗೆ ಹೋಗಂಗಿಲ್ಲ. ಆ ಥರ ಇದೆ ಈ ರಸ್ತೆ. ಇದನ್ನು ನಮ್ಮ ಶಾಸಕರು ಯಾರಾದ ಸ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳನ್ನ ಕರೆದು ಬೇಗ, ಆದಷ್ಟು ಬೇಗ ಈ ಧೂಳಿನ ಭಾಗ್ಯದಿಂದ ನಮಗೆ ಬಿಡುಗಡೆ ಕೊಟ್ಟರೆ ಸಾಕು. ನಮ್ಗೆ ಅವ್ರ ಧೂಳಿನ ಭಾಗ್ಯ ಬೇಡ.
ಅಲ್ಲ ಸರ್, ಈಗ ಚಂದಾಪುರ ಪುರಸಭೆ ನಿಮ್ಮದೇ ಕಂಟ್ರೋಲ್ ಇರೋದು, ನಿಮ್ಮದೇ ಅಧಿಕಾರ ಇರೋದು, ತಾವು ಮಾಡ್ಬೋದಲ್ಲ ಅಂತ.
ಇದು ಪಿ ಡಬ್ಲ್ಯೂ ಡಿ ರಸ್ತೆ ಆಗಿರೋದ್ರಿಂದ ಪಿ ಡಬ್ಲ್ಯೂ ಡಿ ರಸ್ತೆ ಆಗಿರೋದ್ರಿಂದ ಪಿ ಡಬ್ಲ್ಯೂ ಡಿ ಅವರೇ ಮಾಡಬೇಕು, ಸರ್ಕಾರ ಮಾಡಬೇಕು ಇದನ್ನು. ನೀವು ಯಾಕೆ ಚಂದಾಪುರದ ಮಧ್ಯದಲ್ಲಿ ಎಳೀತಾ ಇದ್ದೀರಾ? ಹಾಂ, ನಿಮ್ದಿರೋದೇ ಅದು ಅಲ್ಲೂ ಇಲ್ಲಿ ಕೊಂಡ್ಲಿಕ್ಕದೆ ತಾನೇ ನಿಮ್ಮದು. ಹಾಂ, ಫಸ್ಟು ಅಭಿವೃದ್ಧಿ ಕೆಲಸ ಮಾಡೋಕೆ ಹೇಳಿ.
ಹೇಳಿ ಸರ್. ಹಾಂ ಸರ್, ಅಲ್ಲ ಸರ್, ನಿಮ್ಮದೇ ಇಲ್ಲಿ ಅಧಿಕಾರ ಇರೋದು, ನೀವು ಏನು ಒತ್ತಾಯ ಮಾಡಿದ್ರಿ ಇದುವರೆಗೆ ಮುಂದೆ ಅಂತ
ಇವಾಗ ಒತ್ತಾಯ ಮಾಡೋಕ್ಕೆ ಕುಂತಿರೋದು ಇಲ್ಲಿ, ಒತ್ತಾಯ ಮಾಡೋಕ್ಕೆ ಕುಂತಿರೋದು.
ಇವತ್ತು
ನಾವು ಮೂರು ತಿಂಗಳಿಂದ ಕಾದಿದ್ದೀವಿ. ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ಮೂರು ತಿಂಗಳಿಂದ ಕುಂತಿದ್ವಿ. ಯಾರು ಜ್ಞಾನನೇ, ಯಾರಿಗೂ ಜ್ಞಾನ ಇಲ್ಲ, ಅಧಿಕಾರಿಗಳು ಯಾರು ಬರ್ತಾ ಇಲ್ಲ. ಆದ್ದರಿಂದ ಇವತ್ತು ಕುಂತಿದ್ದೀವಿ.
ಸಮಸ್ಯೆ ಬಗೆಹರಿಲ್ಲ ಅಂದ್ರೆ
ಉಗ್ರ ಹೋರಾಟ.
ಮಾಡ್ತೀರಾ?
ಮತ್ತು.
ಸಾರ್ವಜನಿಕವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಕಾಂಗ್ರೆಸ್ ಸರ್ಕಾರ ಭಾಗ್ಯಗಳ ಸರ್ಕಾರ ಅಂತ ಹೆಸರು ಹೇಳಿ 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 ಪಾಪ ಅವರು ಘೋಷಣೆಗಳು ಹೊಡ್ಕೊತಾ ಇದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿಗೊಂದು ಭಾಗ್ಯಗಳು ಕೊಟ್ಟಿದ್ದಾರೆ. ಯಾವುದಪ್ಪ ಅಂದರೆ ಜನರಿಗೆ ಗುಂಡಿ ರಸ್ತೆ, ಗುಂಡಿ ಭಾಗ್ಯ, ಎಲ್ಲ ರಸ್ತೆಗಳ ಗುಂಡಿ ಭಾಗ್ಯ. ಯಾವುದೇ ಊರಿಗೆ ಹೋಗಿ ಒಂದು ಗ್ರಾಮದಿಂದ ಗ್ರಾಮಕ್ಕೆ ಇವತ್ತು ಹೋಗ್ಬೇಕಂದ್ರೆ ಭಯ ಆಗುತ್ತೆ, ಯಾಕಂದ್ರೆ ಅಷ್ಟು ಗುಂಡಿಗಳಿದ್ದಾವೆ ಇವತ್ತು. ಆ ಗುಂಡಿಗಳು ಮುಚ್ಚೋದಕ್ಕೆ ಇನ್ನು ಮೂರು ಎರಡು ವರ್ಷ ಆಗ್ಬಿಟ್ಟಿದೆ. ಇನ್ನು ಮೂರು ವರ್ಷನ ಗುಂಡಿಗಳು ಮುಚ್ಚೋದೊಂದೇ ಇವ್ರ ಕೆಲಸ. ಇನ್ನೇನು ಎಲ್ಲೂ ಟಾರ್ಗಳಾಗಿ ರಸ್ತೆಗಳು ಮಾಡಿ ಜನ ಸಾರ್ವಜನಿಕವಾಗಿ ರಸ್ತೆ ಓಡಾಡೋದಕ್ಕೆ ಸಾಧ್ಯ ಇವ್ರ ಕೈನಲ್ಲಿ ಆಗಲ್ಲ. ಅಂಥ ಭಾಗ್ಯದ ಜೊತೆಯಲ್ಲಿ ಎರಡು ತಿಂಗಳಿಂದ ನಮ್ಮ ಆನೇಕಲ್ ರಸ್ತೆ ಅವೈಜ್ಞಾನಿಕವಾಗಿ ಅವೈಜ್ಞಾನಿಕವಾಗಿ ಕೆಲಸ ಕಾಮಗಾರಿಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದರೆ ಇವತ್ತೇನು ಎರಡು ತಿಂಗಳಿಂದ ಜನರಿಗೆ ಮಾಸ್ಕ್ ಹಾಕಿ ಓಡ ಓಡಾಡ ಮಾಸ್ಕ್ ಹಾಕೊಂಡು ಓಡಾಡ ಓಡಾಡ ಓಡಾಡಬೇಕು ಆ ರೀತಿಯ ಒಂದು ಪರಿಸ್ಥಿತಿಯನ್ನು ಇವತ್ತು ಪಿ ಡಬ್ಲ್ಯೂ ಇಂಜಿನಿಯರ್ ಇರ್ಬೇಕು, ಈ ಭಾಗದ ಶಾಸಕರು ಇರ್ಬೇಕು ಇರ್ಬೋದು, ಯಾರು ಸಹ ಇದಕ್ಕೆ ಸ್ಪಂದಿಸದೆ ಕಾಂಟ್ರಾಕ್ಟರ್ನೇ ಪತ್ತೆ ಇಲ್ದಿರ ಆಗ್ಬಿಟ್ಟಿದ್ದಾರೆ. ಮೋಸ್ಟ್ಲಿ ನಾಪತ್ತೆ ಆಗಿರ್ಬೇಕು ಅವನ್ನ. ಈ ಹುಡುಕೋ ಹುಡುಕೋ ಒಂದು ಕಾರ್ಯಕ್ರಮ ಸಾರ್ವಜನಿಕರು ಮಾಡ್ಬೇಕು ಕಾಂಟ್ರಾಕ್ಟರ್ನ. ಯಾಕಂದ್ರೆ ಎರಡು ತಿಂಗಳಾಗಿದೆ ಅವನು ಇವತ್ತು ಇವ ಈ ರಸ್ತೆಗೆ ಇಳಿದು. ಎರಡು ತಿಂಗಳಿಂದ ಇವತ್ತು ಒಂದು ಅವೈಜ್ಞಾನಿಕವಾಗಿ ಇವತ್ತು ಹೇಳ್ತಾರೆ ಯು ಜಿ ಡಿ ಕೆಲಸ ಸ್ಟಾರ್ಟ್ ಮಾಡಿದ್ವಿ ಅದಕ್ಕೋಸ್ಕರ ರಸ್ತೆ ಅಂತ. ಯು ಜಿ ಡಿ ಕೆಲಸ ಯಾವಾಗ ಸ್ವಾಮಿ ಸ್ಟಾರ್ಟ್ ಮಾಡಬೇಕು? ರಸ್ತೆ ಕೀಳಕ್ ಮುಂಚೆ ರಸ್ತೆ ಕೀಳಕ್ ಮುಂಚೆ ನೀವು ಕರೆದು ಆ ಪುರಸಭೆ ವ್ಯಾಪ್ತಿಯ ಮುಖ್ಯಾಧಿಕಾರಿ ಇರ್ಬೋದು, ಅಧ್ಯಕ್ಷರನ್ನ ಇರ್ಬೋದು, ಶಾಸಕ ಶಾಸಕರನ್ನ ಕೊಡಿಸ್ಕೊಂಡು ಅದನ್ನ ಯಾವ ರೀತಿ ಕಾಮಗಾರಿ ಸ್ಟಾರ್ಟ್ ಮಾಡಬೇಕು ಅಂತ ಕಾಂಟ್ರಾಕ್ಟ್ದಾರನ್ನ ಚರ್ಚೆ ಮಾಡಿ ಅನಂತರ ಅದನ್ನು ಸ್ಟಾರ್ಟ್ ಮಾಡಿದರೆ ಇವತ್ತು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರಲಿಲ್ಲ. ಇವತ್ತು ಯು ಜಿ ಡಿ ನೀವು ಕಷ್ಟ ರಸ್ತೆ ಕಿತ್ತಾಕ್ಬಿಟ್ಟು ಗುಂಡಿಗಳ ಭಾಗ್ಯ ಕೊಟ್ಟುಬಿಟ್ಟು ಇವತ್ತು ಯು ಜಿ ಡಿ ಸ್ಟಾರ್ಟ್ ಮಾಡಿದೀವಿ ಅಂತ ನೀವು ಕಾರಣ ಹೇಳ್ಕೊಂಡು ಕಾರಣಾಂತರಗಳಿಂದ ರಸ್ತೆ ಇವತ್ತು ನೀವು ಡಾಂಬರೀಕರಣ ಆಗಿದೆ ಕಾಲ ತಳ್ತಾ ಇದ್ದೀರಾ ಅಂದ್ರೆ ಇದಕ್ಕೆ ಅರ್ಥ ನೀವೇ ಕೊಡಬೇಕು. ಯಾಕಂದ್ರೆ ಇವತ್ತು ಶಾಸಕರು ಇದು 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 ಇದಕ್ಕೆ ಉತ್ತರ ಕೊಡಬೇಕಾಗಿರೋದು. ಯಾಕಂದ್ರೆ ಎ ಡಬ್ಲ್ಯೂ ಸಾಹೇಬರಿಗೆ ಸುಮಾರು ಸಲ ಫೋನ್ಗಳು ಮಾಡಿದ್ದಾರೆ ಎಲ್ಲರೂ. ಯಾಕಂದ್ರೆ ಮಾತೆತ್ತಿದ್ರೆ ಪಿ ಡಬ್ಲ್ಯೂ ಡಿ ಅವರು ಏನು ಹೇಳ್ತಾರೆ, ಪಿ ಡಬ್ಲ್ಯೂ ರಸ್ತೆ ನಮ್ಮದು, ಪುರಸಭೆದಲ್ಲ ಅಂತಾರೆ. ಆದರೆ ಯಾ ಸಾರ್ವಜನಿಕರು ಕೇಳೋದು ಕೇಳೋದೇನೋ ಸಾರ್ವಜನಿಕರು ಕೇಳೋದು ಪುರಸಭೆಯವ್ರನ್ನ. ಇವತ್ತು ಪುರಸಭೆ ಅಧಿಕಾರಿನ ಇರ್ಬೋದು, ಪುರಸಭೆ ಅಧ್ಯಕ್ಷನ ಇರ್ಬೋದು, ಪುರಸಭೆ ಸದಸ್ಯರನ್ನ ಇರ್ಬೋದು, ದಂಡಿಸ್ತಾರೆ. ಇವತ್ತು ಒಂದು ಬೋರ್ಡ್ ಹಾಕಿ ಹಾಕಿದ್ದಾರೆ ಅಂದ್ರೆ ತೆಗಿಯೋದಕ್ಕೆ ಪುರಸಭೆ ಅವ್ರು ಬೇಕು, ಆದ್ರೆ ಹಾಕ್ಸೋದಕ್ಕೆ ಮಾತ್ರ ಪಿ ಡಬ್ಲ್ಯೂ ಅವರು. ಅವ್ರ ದುಡ್ಡು ತಗೊಂಡು ಅವ್ರ ದುಡ್ಡು ಕಟ್ಸ್ಕೊಂಡು ಬೋರ್ಡ್ಗಳು ಹಾಕ್ಸೋದು ಪಿ ಡಬ್ಲ್ಯೂ ಡಿ ಅವರು, ಆದ್ರೆ ತೆಗ್ಸೋದಕ್ಕೆ ಮಾತ್ರ ಪುರಸಭೆಯವರ ಅವಶ್ಯಕತೆ ಇದೆಯಾ? ಒಂದು ಕೇಬಲ್ ಪರ್ಮಿಷನ್ ಕೊಡೋದು ಪಿ ಡಬ್ಲ್ಯೂ ಅವರು, ಆದ್ರೆ ಅದೇನೋ ಹೆಚ್ಚು ಕಮ್ಮಿ ಆದಾಗ ಅಲ್ಲ ರಸ್ತೆ ಗುಂಡಿಗಳು ಮುಚ್ಚಬೇಕಾದ್ರೆ ಪುರಸಭೆಯವರ ಅವಶ್ಯಕತೆ ಇದೆ. ಇವತ್ತು ಪಿ ಡಬ್ಲ್ಯೂ ಅವರ ಒಂದು ಐವ ಅವೈಜ್ಞಾನಿಕ ಒಂದು ಧೋರಣೆಯಿಂದಾನೆ ಇವತ್ತು ಸಾರ್ವಜನಿಕರು ಬೀದಿಗೆ ಬೀದಿಗೆ ಎಳಿ ಅಂತಾಗಿದೆ. ದಯವಿಟ್ಟು ಇಮ್ಮಿಡಿಯೇಟ್ ಆಗಿ ಆ ಈ ಡಬ್ಬ ಡಿಪಾರ್ಟ್ಮೆಂಟಿನ ಯಾರ್ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಸ್ಪಂದಿಸಿ ಬೇ ಅದೇ ಅತಿ ಬೇಗ.
ರಸ್ತೆ ಈ ಅವ್ಯವಸ್ಥೆಗೆ ಕಾರಣರಾದಂತಹ ಪಿ ಡಬ್ಲ್ಯೂ ಅಧಿಕಾರಿಗಳಿರ್ಬೋದು, ನಮ್ಮ ಈ ಈ ತಾಲೂಕಿನ ಕ್ಷೇ ಈ ಕ್ಷೇತ್ರದ ಎಮ್ ಎಲ್ ಎ ಆಗಿರ್ಬೋದು ಮತ್ತು ಈ ಭ್ರಷ್ಟ ಅಧಿಕಾರಿಗಳಿರ್ಬೋದು, ಈ ಒಂದು ರಸ್ತೆ ಅವ್ಯವಸ್ಥೆಗೆ ಕಾರಣರಾಗಿದ್ದಾರೆ. ಅವರ ವಿರುದ್ಧ ನಾವು ಸಾಂಕೇತಿಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಸಹ ಹಮ್ಮಿಕೊಳ್ತಾ ಇದ್ದೇವೆ. ಈ ಒಂದು ರಸ್ತೆಯಲ್ಲಿ ನಿತ್ಯ ಸಾವಿರಾರು ಜನ ಓಡಾಡುವಂಥ ರಸ್ತೆ, ಸಾವಿರಾರು ಜನ ಮಕ್ಕಳು ಮತ್ತು ಶಾಲೆ ಶಾಲೆ ಕಾಲೇಜುಗಳು ಹೆಚ್ಚಾಗಿರೋದ್ರಿಂದ ಈ ಒಂದು ಈ ಈ ಭಾಗದಲ್ಲಿ ಅತಿ ಹೆಚ್ಚು ವಾಹನ ದಟ್ಟಣೆ ಇರುತ್ತದೆ. ಅಂಥ ರೋಡನ್ನು ಸುಮಾರು ಎರಡು ಮೂರು ತಿಂಗಳಿಂದ ಕಿತ್ತಾಕಿ ಈ ಒಂದು ರಸ್ತೆ ಗುಂಡಿ ಭಾಗ್ಯ ಖಂಡಿಸಿದ್ದಾರೆ. ಈ ಒಂದು ರಸ್ತೆ ವ್ಯವಸ್ಥೆಯಿಂದ ಸಾಕಷ್ಟು ಜನಕ್ಕೆ ಬೆನ್ನೋವು ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಧೂಳಿನ ಸಮಸ್ಯೆಯಿಂದ ಈ ಅಂಗಡಿ ಮುಂಗಟ್ಟುಗಳು ಮತ್ತು ತರಕಾರಿಗಳಿರ್ಬೋದು ಮತ್ತು ಎಲ್ಲ ಥರದ ಅವ್ಯವಸ್ಥೆಗಳಿಗೂ ಸಹ ಈ ರಸ್ತೆನೇ ಕಾರಣ ಆಗ್ತಾ ಇದೆ. ಈ ಒಂದು ರಸ್ತೆಯ ನಿರ್ಲಕ್ಷ್ಯಕ್ಕೆ ಕಾರಣದಂಥ ಅಧಿಕಾರಿಗಳಾದಂಥ ಎ ಡಬ್ಲ್ಯೂ ನಾರಾಯಣಸ್ವಾಮಿ ಇರ್ಬೋದು ಮತ್ತು ಕಾಂಟ್ರಾಕ್ಟರ್ ಇರ್ಬೋದು, ಇವರೆಲ್ಲ ಬೇಜವಾಬ್ದಾರಿಗೆ ಏನು ಕಾರಣ ಅಂತ ತಿಳ್ಕೊಂಡು ಅತಿ ಶೀಘ್ರದಲ್ಲಿ ಈ ಒಂದು ರಸ್ತೆ ದುರುಪಯೋಗ ದುರುಪ ಈ ಈ ರಸ್ತೆಯನ್ನು ಸರಿಪಡಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆಯನ್ನು ಸಹ ನಾವು ಮಾಡ್ತಾ ಮಾಡೋದಕ್ಕೆಲ್ಲ ಪ್ಲಾನ್ ಮಾಡ್ಕೊಳ್ತಾ ಇದ್ದೀರಿ. ಈ ಈ ಒಂದು ರಸ್ತೆಗೆ ಈ ನಮ್ಮ ಶಾಸಕರು ಸಹ ಇದೊಂದು ತೀವ್ರವಾಗಿ ಶಾಸಕರ ಅಸಮಾಧಾನ ಅವರ ನೆಗ್ಲೆಕ್ಟ್ ಏನಿದೆ ಅದು ನಿಜಕ್ಕೂ ನಮಗೆ ತುಂಬ ಬೇಸರ ಸಂಗತಿ. ಅವರು ಇಲ್ಲಿ ಮೊದಲು ಸೂರ್ಯ ಸಿಟಿಯಲ್ಲಿದ್ದರು, ಇವಾಗ ಈ ಸೂರ್ಯ ಸಿಟಿಯಿಂದ ನಂಬಿಯವರಿಗೆ ಹೊರಟೋಗಿದ್ದಾರೆ ಅಂತ ಹೇಳಿ ಕೇಳ್ಪಟ್ರೆ. ಆದ್ರಿಂದ ಇದೊಂದು ರಸ್ತೆ ಬೇಜವಾಬ್ದಾರಿ ಬೇಜವಾಬ್ದಾರಿಯಿಂದ ನಿರ್ಲಕ್ಷ್ಯತನ ತೋರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ರಸ್ತೆ ಅಭಿವೃದ್ಧಿ ಪಡಿಸೋದು ಇನ್ನು ಹಿಂಗೆ ಡಿಲೇ ಆಗ್ತಾ ಇದ್ರೆ ಇಲ್ಲಿ ಆಗ್ತಾ ಇರುವಂತಹ ಸಾವು ನೋವುಗಳಿಗಿರ್ಬೋದು, ಕಷ್ಟ ಕಾರ್ಪಣ್ಯಗಳಿಗೆ ಅವರೇ ನೇರ ಹೊಣೆ ಆಗ್ತಾರೆ. ಈ ಪಿ ಡಬ್ಲ್ಯೂ ಅಧಿಕಾರಿಗಳು ರಾತ್ರೋರಾತ್ರಿ ರಸ್ತೆಯನ್ನು ಅಗದು ಕಿತ್ತಾಕಿ ಈ ರಸ್ತೆಯಲ್ಲಿದ್ದ ಈ ಇದನ್ನೆಲ್ಲ ರಾತ್ರೋರಾತ್ರಿ ಲೋಡ್ಗೆ ಮೂರು ಸಾವಿರ ನಾಲ್ಕು ಸಾವಿರ ಮಾರ್ಕೊಂಡು ಅದಕ್ಕೆ ಮಾತ್ರ ತುಂಬ ರಾತ್ರಿ ಆಗಲು ಕಷ್ಟಪಟ್ಟರು. ಈ ರಸ್ತೆ ಸರಿಪಡಿಸೋದಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಮುಂದೆ ಬರ್ತಾ ಇಲ್ಲ. ಅವನಿಗೆ ಎ ಡಬಲ್ಗೆ ಹೇಳಿದ್ರೆ ತುಂಬ ಬೇಜವಾಬ್ದಾರಿಯಿಂದ ಮಾತಾಡ್ತಾ ಇದ್ದಾರೆ. ಅದರಿಂದ ಇವತ್ತು ನಾವು ಸಾಂಕೇತಿಕವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ರಸ್ತೆ ನಮ್ಗೆ ಯಾವುದೇ ಕಾರಣಕ್ಕೂ ಲೇಟ್ ಆಗಬಾರ್ದು, ಇಮಿಡಿಯೇಟ್ ಈ ಕೆಲಸ ಶುರುವಾಗಬೇಕು, ನಮಗೆ ಒಂದು ವಾರದಲ್ಲಿ ಕೆಲಸ ಮುಗಿಬೇಕಂತೇಳಿ ತಮ್ಮ ಮುಖಾಂತರ ಅವರಿಗೆ ಈ ಎಚ್ಚರಿಕೆ ನೀಡ್ತಾ ಇದ್ದೇನೆ.
ಸುಳ್ಳು ಭರವಸೆಗಳು, ಸುಳ್ಳು ಆಶ್ವಾಸನೆಗಳು ಮತ್ತು ಸುಳ್ಳು ಭಾಗ್ಯಗಳನ್ನು ಕೊಟ್ಟು ಜನರನ್ನು ಯಾಮಾರಿಸಿ ಅಧಿಕಾರಕ್ಕೆ ಬಂದಂಥ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಈಗ ಅವರ ನಿಜವಾದ ಬಂಡವಾಳ ಈಗ ಅರ್ಥ ಆಗ್ತದೆ ಜನಗಳಿಗೆ. ಅಭಿವೃದ್ಧಿಗೆ ಹಣನೇ ಇಲ್ಲಂತೆ. ಶಿವ ಶಿವಣ್ಣನವರನ್ನು ಕೇಳಿದ್ರೆ ಹಣ ಬಂದಿಲ್ಲ, ನಮ್ಗೆ ಹಣ ಬಿಡುಗಡೆ ಆಗಿಲ್ಲ ಅಂತಾರೆ. ಶಿವಣ್ಣನವರೇ, ನಿಮ್ಗೆ ಹಣ ಬಿಡುಗಡೆ ಆಗಿಲ್ಲ ಅಂದ್ರೆ ನೀವು ರಾಜೀನಾಮೆ ಕೊಟ್ಟು ಮತ್ತೆ ಎಲೆಕ್ಷನ್ ಬನ್ನಿ. ಏನಕ್ಕೆ ಸುಳ್ಳು ಭರವಸೆ ಕೊಟ್ರಿ? ಐದು ಸುಳ್ಳು ಆಶ್ವಾಸ ಆಶ್ವಾಸನೆ ಕೊಟ್ಟಿದ್ರು. ಅದರಲ್ಲಿ ಒಂದು ಒಂದೇ ಒಂದು ಈಗ ಒಂದೇ ಒಂದು ಬಗ್ಗೆ ಒಂದು ವರ್ಕೌಟ್ ಆದರು ಅದು ಈ ಸಾರಿಗೆಯಲ್ಲಿ ಹೆಣ್ಣು ಮಕ್ಕಳು ಫ್ರೀಗಳು. ಇನ್ನು ಯಾವ ನಾಲ್ಕು ಸುಳ್ಳು ಭರವಸೆಗಳು ಸುಳ್ಳಾಗುತ್ತೆ. ಇನ್ನು ನಮಗೆ ಆರನೇ ಆರನೇ ಆಶ್ವಾಸನೆಯಾಗಿ ಧೂಳಿನ ಭಾಗ್ಯ ಕೊಟ್ಟು ನಮ್ಮ ಆನೇಕಲ್ ತಾಲೂಕೆ ಈ ಶಿವಣ್ಣನವರು ಧೂಳಿನ ಭಾಗ್ಯವನ್ನು ಕೊಟ್ಟಿದ್ದಾರೆ. ಶಿವಣ್ಣನವರೇ, ಈ ಆನೇಕಲ್ ರಸ್ತೆಯಲ್ಲಿ ಒಂದು ಒಮ್ಮೆ ಓಡಾಡಿ ನೀವು ಜನಗಳ ಜೀವನದ ಜೊತೆ ಆಟ ಆಡ್ತಾ ಇದ್ದೀರಾ, ಜನಗಳ ಆರೋಗ್ಯದ ಜೊತೆ ಆಟ ಆಡ್ತಾ ಇದ್ದೀರಾ. ದಯವಿಟ್ಟು ನೀವು ಮನವರಿಕೆ ಮಾಡಿಕೊಳ್ಳಿ. ನೀವು ಮೂರು ಬಾರಿ M M L A ಆಗಿದ್ದೀರಾ, ದಯವಿಟ್ಟು ಇದು ನಿಮ್ಗೆ ಶೋಭೆ ತರುವಂತ ವಿಷಯ ಅಲ್ಲ. ಬಂದು ಇಲ್ಲಿ ಓಡಾಡಿ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಪಕ್ಕ ಅಕ್ಕಪಕ್ಕದ ನಿವಾಸಿಗಳು, ಅಂಗಡಿ ಮುಗ್ಗಟ್ಟು ಧೂಳಿನ ಶಾಲೆ ಶಾಲೆ ಈ ಕಡೆ ಎರಡು ಕಡೆ ಶಾಲೆಗಳಿದೆ. ಆ ಶಾಲೆ ಮಕ್ಕಳು ಧೂಳಿನಿಂದ ಆರೋಗ್ಯ ಹದಗೆಡ್ತಾ ಇದೆ. ದಯವಿಟ್ಟು ಶಿವಣ್ಣವರೇ, ಆದಷ್ಟು ಬೇಗ ಈ ರಸ್ತೆಯನ್ನು ದುರಸ್ತಿ ಮಾಡಿಕೊಡಿ ಅಂತ ನಾವು ನಿಮ್ಮ ಅಧಿಕಾರಿಗಳಲ್ಲಿ ಮತ್ತು ನಿಮ್ಮಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ನಾವು ಈ ಹೋರಾಟವನ್ನು ಈ ರಸ್ತೆ ಆಗೋವರೆಗೂ ನಾವು ಮುಂದುವರಿಸ್ತೀವಿ. ದಯವಿಟ್ಟು ಬೇಗ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇವೆ.